ಕೋಲಾರ ತಾಲೂಕಿನಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ. ಕೋಲಾರ ತಾಲೂಕು ವೇಮಗಲ್ ಹೋಬಳಿಯ ಸೀತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಠಪುರ ಗ್ರಾಮದ ಅರ್ಧ ಕಿಲೋಮೀಟರ್ ಅಂತರದಲ್ಲಿರುವ ಬೆಟ್ಟದ ಅಂಚಿನಲ್ಲಿ ಸೀತಿ ಗ್ರಾಮದ ಸರ್ವೆ ನಂಬರ್ 19ರ ಸರ್ಕಾರಿ ಗೋಮಾಳ 132 ಎಕರೆ ವಿಸ್ತೀರ್ಣವುಳ್ಳ ಜಮೀನಿನಲ್ಲಿ ಅನಧಿಕೃತವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ಕಾಮಗಾರಿ ಪ್ರಭಾವಿ ರಾಜಕಾರಣಿಗಳಿಂದ ನಡೆಸುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಸಲ್ಲಿಸಿದರೂ ಗಮನ ಹರಿಸದೆ ಕುರುಡು ಜಾಣತನ ತೋರಿಕೆ ತೋರ್ಪಡಿಸಿ ತಟಸ್ಥವಾಗಿದ್ದು, ಪ್ರಭಾವಿ ರಾಜಕಾರಣಿಗಳ ಜೊತೆ ಸರ್ಕಾರಿ ಅಧಿಕಾರಿಗಳು ಶಾಮೀಲು ಮತ್ತು ಕೈವಾಡವಿರುವುದಾಗಿ ಹಲವು ಸಂಶಯಗಳು ಸಾರ್ವಜನಿಕ ವಲಯದಲ್ಲಿ ಮೂಡುತ್ತಿವೆ. 24 ಗಂಟೆಗಳ ಕಾಲ ಸದರಿ ಸ್ಥಳದಲ್ಲಿ ಕೆಲಸಗಾರರು ಮಾತ್ರ ಸೀಮಿತವಾಗಿರುತ್ತಾರೆ. ಮಾಲೀಕರ ಪುರಾವೆಯಿಲ್ಲದೆ ಭಾರೀ ಸದ್ದು ಮಾಡುವ ಕಲ್ಲು ಬಂಡೆಗಳ ಬ್ಲಾಸ್ಟಿಂಗ್ ಮಾಡುವುದರಿಂದ ಸುಮಾರು 1ರಿಂದ 2 ಕಿಲೋಮೀಟರ್ ಅಷ್ಟು ಕಲ್ಲುಗಳು ಚದುರಿದ್ದು, ಸಮೀಪದ ಮಠಪುರ ಗ್ರಾಮದ ಮನೆಗಳ ಮೇಲೆ ಕಲ್ಲು ತೂರಾಟ, ಬಡ ದಲಿತರ ಕುಟುಂಬಗಳೇ ಹೆಚ್ಚಾಗಿ ವಾಸವಿದ್ದು, ಕಲ್ಲುಗಳ ಬ್ಲಾಸ್ಟಿಂಗ್ ಸಮಯದಲ್ಲಿ ಬರುವ ಕಲ್ಲುಗಳು ತಮ್ಮ ಮನೆಗಳ ಮೇಲೆ ಬಿದ್ದು ಮನೆಗಳ ಮೇಲ್ಚಾವಣೆ ಸಿಮೆಂಟ್ ಶೀಟ್ಗಳಿಂದ ನಿರ್ಮಿಸಿದ್ದು, ಶೀಟ್ಗಳು ಪುಡಿ ಪುಡಿಯಾಗಿವೆ. ಬ್ಲಾಸ್ಟಿಂಗ್ ಸಮಯದಲ್ಲಿ ಬರುವ ಶಬ್ದಕ್ಕೆ ಮಕ್ಕಳು, ವಯೋವೃದ್ಧರು ಭಯಭೀತರಾಗಿ ಮಲಮೂತ್ರ ಮಾಡಿಕೊಂಡು ಬ್ಲಾಸ್ಟಿಂಗ್ ಶಬ್ದಕ್ಕೆ ಮನೆಗಳ ಕಟ್ಟಡಗಳ ಗೋಡೆಗಳು ಬಿರುಕು ಬಿಟ್ಟು ಮನೆಗಳು ಮಳೆ ನೀರಿನಿಂದ ಸೋರಿಕೆಯಾಗುತ್ತಿದೆ. ರಾತ್ರಿ ಇಡೀ ಭಯಭೀತರಾಗಿ ಜಾಗರಣೆ ಮಾಡುತ್ತಿದ್ದಾರೆ. ಇದಲ್ಲದೆ ಗ್ರಾಮಕ್ಕೆ ನೀರು ಶೇಖರಣೆ ಮಾಡುವ ನೀರಿನ ಓವರ್ ಟ್ಯಾಂಕ್ ಸಹ ಹಾನಿಯಾಗಿದೆ. ಸೀತಿ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛ ಭಾರತ ಯೋಜನೆ ಅಡಿ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಅನುದಾನ ಬಿಡುಗಡೆಯಾಗಿ ಕಸ ವಿಲೇವಾರಿ ಘಟಕವನ್ನ ಮಠಪುರ ಗ್ರಾಮದ ಬಳಿ ಇರುವ ಸೀತಿ ಗ್ರಾಮದ ಸರ್ವೆ ನಂಬರ್ 19 ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ನಿರ್ಮಿಸಲಾಗಿದೆ. ಕಸವನ್ನ ಸಾಗಿಸಲು ವಾಹನವನ್ನು ಸಹ ಖರೀದಿಸಲಾಗಿದೆ. ಆದರೆ ಇದುವರೆಗೂ ಘಟಕದ ಬಳಿ ಕಸವನ್ನ ಸಂಗ್ರಹಣೆ ಮಾಡಿಲ್ಲ. ಘಟಕದ ಹಂಚಿನಲ್ಲೇ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಇದರ ವಿರುದ್ಧ ಪ್ರಶ್ನೆ ಮಾಡಲು ಮುಂದಾಗದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಸವನ್ನ ಘಟಕದಲ್ಲಿ ಶೇಖರಣೆ ಮಾಡದೆ ಬಾಗಿಲು ಮುಚ್ಚಿ ಬೀಗ ಹಾಕಿ ಕಟ್ಟಡದ ಪಕ್ಕದಲ್ಲೇ ರಾಶಿ ಹಾಕಿದ್ದಾರೆ. ತ್ಯಾಜ್ಯ ಕಸದಲ್ಲಿರುವ ಪ್ಲಾಸ್ಟಿಕ್ ಪೇಪರ್ಗಳು ಗಾಳಿಗೆ ತೂರಾಡಿಕೊಂಡು ಮರಳಿ ಗ್ರಾಮಕ್ಕೆ ಸೇರುತ್ತಿರುವುದಲ್ಲದೆ ಹೊಲಗದ್ದೆ ತೋಟಗಳಲ್ಲಿ ರೈತರ ಬೆಳೆಗಳಲ್ಲಿ ವಿಲೀನಗೊಂಡು ಬೆಳೆ ಕಲುಷಿತವಾಗಿ ಗುಣಮಟ್ಟ ಕಳೆದುಕೊಂಡು ನಷ್ಟವಾಗುತ್ತಿದೆ. ಈ ದೂರಿನ ಬಗ್ಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕಿವಿ ಕೇಳಿಸದ ಕಿವುಡರಂತೆ, ಕಣ್ಣು ಕಾಣದ ಕುರುಡರಂತೆ ನಟನೆ ಮಾಡುತ್ತಿರುವುದು, ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕರೊಂದಿಗೆ ಶಾಮೀಲಾಗಿರುವುದು ಹಲವರು ಸಂಶಯಗಳಿಗೆ ಎಡೆ ಮಾಡಿಕೊಡುತ್ತಿದೆ ಎಂದು ಗ್ರಾಮಸ್ಥರೇ ಆರೋಪಿಸಿದ್ದಾರೆ.
ಸೀತಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು. ಅದರ ಪಕ್ಕದಲ್ಲಿ ಜಮೀನು ಅದೇ ನಮ್ಮದು. ಈ ಬೆಟ್ಟದ ತಪ್ಪಲಕ್ಕೆ ಒಂದ್ ಗಂಟೆಗೆ ನನ್ನ ಜಮೀನು ಐತೆ. ಏನಾಗಿದೆ ಅಂತಂದ್ರೆ, ಇವರು ಸುಮಾರು ಒಂದು ವರ್ಷದಿಂದ ನಮ್ಗೆ ಕೊಡಬಾರ್ದು ಕಿಟ್ಕುಳ ಕೊಡ್ತಾವ್ರೆ. ಏನಂತಂದ್ರೆ, ಬ್ಲಾಸ್ಟ್ ಮಾಡೋದು, ಆ ಗುಂಡು ಯಾರೋದು ಬಂದು ನಮ್ಮ ಜಮೀನಲ್ಲಿ ಬಿದ್ದು, ನಾವು ಇಲ್ಲಿ ನಮ್ಮ ಜಮೀನು ಒಂದೇ ಅಲ್ಲ, ಸುಮಾರು ಒಂದು 20-25 ರೈತರಿಗೂ ಸುಮಾರು ಕಷ್ಟ ಆಗ್ತದೆ. ಎಷ್ಟು ಕಷ್ಟ ಆದ್ರೆ, ಎಷ್ಟು ಮನವಿ ಕೊಟ್ರು, ಎಷ್ಟು ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರು, ಯಾರು ಇದ್ರ ಬಗ್ಗೆ ಕ್ರಮನೇ ತಗೊಂತ ಇಲ್ಲ. ನಾವಿಲ್ಲಿ ಬದುಕ್ಬೇಕಾ ಸಾಯ್ಬೇಕಾ ಅನ್ನೋದು ಈ ನೇರ ಹೊಣೆ ಬಂದು ಸರ್ಕಾರಕ್ಕೆ ನಾವು ಕೇಳ್ತೀವಿ. ಹೆಂಗಂದ್ರೆ, ನಾವಿಲ್ಲಿ ರೈತರು ಬದುಕ್ಬೇಕಾ, ಇವಾಗ ಜೀವನ ಮಾಡೋದೇ ಕಷ್ಟ ಇದೆ ನಮ್ಮ ರೈತರ. ಇವಾಗ ಸಮಸ್ಯೆ ಏನಂತಂದ್ರೆ, ಬೆಳೆ ಇಟ್ರೆ ರೇಟ್ ಸಿಕ್ಕಲ್ಲ, ರೇಟ್ ಇದ್ರೆ ಬೆಳೆ ಆಗಲ್ಲ. ಈ ಕಷ್ಟ ಇದ್ದಾಗ ನಾವು ಬೆಳೆ ಮಾಡಿ ಹಂಗೆ ನಾವು ಬೆಳೆ ಮಾಡ್ಬೇಕಂದ್ರೆ ಈ ಭೂಮಿ ಈ ಬಂದು ಇಲ್ಲಿ ಗುಂಡು ಹೊಡೆದು ಈ ಬಂದು ಇವರೆಲ್ಲ ನಮ್ಗೆ ತೊಂದರೆ ಕೊಟ್ಟರೆ ನಾವು ಇನ್ನು ಆತ್ಮಹತ್ಯೆ ಮಾಡ್ಕೊಳೋದು ಒಂದೇ ನಮ್ಗೆ ಬಾಕಿ. ಅಷ್ಟೊಂದು ನಮ್ಗೆ ತೊಂದರೆ ಆಗಿದೆ. ಇದ್ರಿಗೆ ಏನನ್ನ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇದು ನೇರ ಹೊಣೆ ಈ ಜಮೀನು ಮಾಲೀಕರು ಮತ್ತು ಈ ಸರ್ಕಾರಿ ನೌಕರರು ಏನವ್ರ ಇವರೇ ಹೊಣೆಗಾರನೇ ಇರ್ತಾರೆ ನಮ್ಗೆ. ನಮ್ಗೆ ಬದುಕೋಕ್ ಕಷ್ಟ ಆಗದೆ. ನೀವು ಏನನ್ನ ಮುಂದೆ ನೀವು ಕ್ರಮ ತಗೊಂಡಿಲ್ಲ ಅಂತಂದ್ರೆ ಈ ನೇರ ಹೊಣೆಗಾರಿಕೆ ಬಂದು ನಾವು ಜಿಲ್ಲಾಧಿಕಾರಿಗಳ ಮುಂದೆ ಅಲ್ಲೇ ಆತ್ಮಹತ್ಯೆ ಮಾಡ್ಕೊಳಕ್ಕೂ ನಾವು ರೆಡಿ ಇದ್ದೀವಿ. ಇಷ್ಟೊಂದು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಘಟಕ ಇದೆ. ಆ ಘಟಕದಲ್ಲಿ ಈ ಭೂ ಗಣಿಗಾರಿಕೆ ಮಾಡೋದಕ್ಕೆ, ಆ ಮಿಷಿನ್ ಹಾಕೊಳ್ಳೋಕೆ, ಕಂಪ್ಲೇಂಟ್ ನಿಲ್ಸೋಕೆ ಜಾಗ ಕೊಟ್ಟಿದ್ದಾರೆ ಈ ಸೀತಿ ಪಂಚಾಯಿತಿ ಅಧಿಕಾರಿಗಳು. ಈ ಸೀತಿ ಪಂಚಾಯತಿ ಅಧಿಕಾರಿ ಸೆಕ್ರೆಟರಿ ಅನ್ನೋ ರಮೇಶ್ ಅವರು, ಇವರು ಕುಮ್ಮಕ್ಕು ಕೊಟ್ಟು ಆ ಕಸ ವಿಲೇವಾರಿ ಘಟಕ ಎಲ್ಲ ಸೀಟೆಲ್ಲ ಬ್ಲಾಸ್ಟ್ ಆಗೋಗಿ ಒಡೆದೋಗಿದೆ. ಎಷ್ಟೇ ಬಾರಿ ಇಒ ಗಮನಕ್ಕೂ ತಂದಿದ್ದೀನಿ, ಸೀತಿ ಪಂಚಾಯತಿ ಸೆಕ್ರೆಟರಿಗೂ ತಂದಿದ್ದೀನಿ. ಸೀತಿ ಪಂಚಾಯತಿ ಸೆಕ್ರೆಟರಿ ಶಾಮೀಲಾಗಿ ಅವರಿಗೆ ಅವರು ಇದು ಅನುಕೂಲಕ್ಕಾಗಿ ನೀಡಿರ್ತಾರೆ.
ಶಿಕ್ಷೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರೋದು ನಾನು. ಹಿಂಗೆ ಇದೆ, ಗೆನ್ಮ ಹಾಕಿಲ್ಲ, ಏನೂ ಇಲ್ಲ. ಏನೂ ಇಲ್ಲ. ಇವಾಗ ಬಂದು ಕೇಳಿದ್ರೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾವ್ರೆ. ನಮ್ ಕಲ್ಲುಗಳೆಲ್ಲ ಹೊಲ್ದಾಕ್ ಬಂದವೆ, ಬ್ಲಾಸ್ಟ್ ಮಾಡಿ ಕಲ್ಲುಗಳೆಲ್ಲ ಹೊಲ್ದಾಕ್ ಬಂದವಪ್ಪ, ಎತ್ತಿರಿ ಅಂತ ಹೇಳಿದ್ರೆ ನಾವು ಹಾಕ್ಕೊಡ್ತೀರಮ್ಮ ಅಂತ ಹೇಳಿದ್ರು. ಇವಾಗ ಹಾಕಲ್ಲ, ಏನೂ ಇಲ್ಲ. ನಾವು ಹೋಗಕ್ ದಾರಿ ಇಲ್ಲ, ಕೆಳಕ್ ಹೋಗಕ್ಕ ನಮ್ಮ ಹೊಲಕ್ ಹೋಗಕ್ಕ ದಾರಿ ಇಲ್ಲ. ದಾರಿ ಇಲ್ದಿರ ಮಾಡ್ತಾವ್ರಿ.
ಯಾರು ಮಾಡಿರೋದು?
ಅವರು ಇಲ್ಲಿ ತಕೊಂಡಿರೋರು, ಇದೆಲ್ಲ ಕಲ್ಲಯ್ಯರು.
ಗಂಡ ಇಲ್ಲ, ಮಕ್ಳು.